ಉತ್ತರ ಕೊಡಗಿನ ಗ್ರಾಮೀಣ ಜನಪದರ ಪ್ರಮುಖ ಆಕರ್ಷಣೆ ಸುಗ್ಗಿ ಹಬ್ಬ. ಸೋಮವಾರಪೇಟೆ ಸಮೀಪದ ನಗರಳ್ಳಿ ಗ್ರಾಮದಲ್ಲಿ ಇಂತಹ ವೈಭವೋಪೇತ ಸಾಂಪ್ರದಾಯಿಕ ಸುಗ್ಗಿ ಉತ್ಸವಕ್ಕೆ ಸಹಸ್ರಾರು ಮಂದಿ ಸಾಕ್ಷಿಯಾದರು. ನಗರಳ್ಳಿ ಸುಗ್ಗಿಕಟ್ಟೆಯಲ್ಲಿ ಕೂತಿನಾಡಿಗೆ ಸೇರಿದ ಹದಿನೆಂಟು ಗ್ರಾಮಗಳ ಜನರ ಸಮ್ಮಿಲನವಾಗಿತ್ತು. ತಾವು ನಂಬಿ ನಡೆಯುವ ಗ್ರಾಮ ದೇವತೆ ಸಬ್ಬಮ್ಮ ದೇವಿಯ ಆರಾಧನೋತ್ಸವ ವಿಧಿವತ್ತಾಗಿ ನಡೆಯಿತು. ಹದಿನೈದು ದಿನಗಳ ಕಾಲ ವಿಶೇಷ ಪೂಜೆ ಸಲ್ಲಿಸಿದ ಗ್ರಾಮಸ್ಥರು ಮಳೆ ಬೆಳೆ ಸಮೃದ್ಧಿಗಾಗಿ ಪ್ರಾರ್ಥನೆ ಮಾಡಿದರು. ನಾನೂರು ವರ್ಷಗಳ ಇತಿಹಾಸವಿರುವ ಸುಗ್ಗಿ ಉತ್ಸವದಲ್ಲಿ ಮಹಿಳೆಯರು, ಮಕ್ಕಳು, ಹಿರಿಯರು ಪಾಲ್ಗೊಂಡು ಇಷ್ಟಾರ್ಥಗಳ ನೆರವೇರಿಕೆಗಾಗಿ ಪ್ರಾರ್ಥಿಸಿದರು. ತಮ್ಮ ಕುಟುಂಬದವರೊಂದಿಗೆ ತವರಿನ ಸುಗ್ಗಿಯಲ್ಲಿ ಭಾಗವಹಿಸುವ ಮೂಲಕ ಗ್ರಾಮದ ಹೆಣ್ಣು ಮಕ್ಕಳು ಸಂಭ್ರಮಿಸಿದರು. ಸುಗ್ಗಿ ಉತ್ಸವದ ಕೊನೆಯ ದಿನವಾದ ಸೋಮವಾರ ದೇವರ ಬನದಲ್ಲಿ ನಿರ್ಮಿಸಲಾಗಿರುವ ಬೃಹತ್ ಕಲ್ಲಿನ ಕಂಬದಲ್ಲಿ ಉಯ್ಯಾಲೆ ಉತ್ಸವ ನಡೆಯಿತು. ನಾಲ್ವರು ದೇವರ ಒಡೆಕಾರರ ಬೆತ್ತವನ್ನು ಉಯ್ಯಾಲೆಯಲ್ಲಿ ಕೂರಿಸಿ ಸಬ್ಬತ್ತೆ ಎನ್ನುವ ಉದ್ಗಾರದೊಂದಿಗೆ ತೂಗುವ ಮೂಲಕ ಸುಗ್ಗಿ ಉತ್ಸವಕ್ಕೆ ತೆರೆ ಬಿದ್ದಿತು.
ನನ್ನ ಹೆಸರು ಪುಣ್ಯ ಅಂತ, ಇವ್ರು ನಮ್ಮ ಯಜಮಾನರು ಸುಹಾಸ್. ನಂದೂರು ನಗರಳ್ಳಿ, ಇದೇ ಗ್ರಾಮ. ನನ್ನ ಹಾಸನ ಕೆಂಚಟ್ಟಳ್ಳಿಗೆ ಮದುವೆ ಮಾಡಿಕೊಟ್ಟಿದ್ದು. ಕಳೆದ ಡಿಸೆಂಬರ್ ಟೂ ತೌಸಂಡ್ ಟ್ವೆಂಟಿ ಫೈವ್ಲಿ ಮದುವೆ ಆಗಿದ್ದು ಆ್ಯಕ್ಚುಲಿ, ಅಂದರೆ ಟ್ವೆಂಟಿ ಫೋರ್ ಸಾರಿ. ಪ್ರತಿ ವರ್ಷ ಸುಗ್ಗಿಗೆ ನಾನು ಯಾವತ್ತೂ ತಪ್ಪದೆ ಬರ್ತಾ ಇದ್ದೆ. ಅದು ಈ ವರ್ಷ ಮದುವೆ ಆಗಿ ಫಸ್ಟ್ ಟೈಮ್ ಆಗಿರೋದ್ರಿಂದ ಮದುವೆ ಕಾಣಿಕೆ ಹಾಕೋದು ಇಲ್ಲಿ ಪ್ರತೀತಿ ಇರುತ್ತೆ. ಸೊ ನಮಗೆ ಮದುವೆ ಆಗಿ ಫಸ್ಟ್ ವರ್ಷನೇ ಸಿಕ್ತು, ಅದು ತುಂಬ ಖುಷಿ ಇದೆ. ಕೆಲವರು ಹದಿನೈದು ಇಪ್ಪತ್ತು ವರ್ಷ ಅಷ್ಟೆಲ್ಲ ಆದ್ರೂ ಹಾಕಿರಲ್ಲ, ಬಟ್ ನಮಗೆ ಫಸ್ಟ್ ವರ್ಷನೇ ಸಿಕ್ತು ಅನ್ನೋದು ತುಂಬ ಖುಷಿ ಇದೆ. ಆ್ಯಂಡ್ ಈ ಥರ ಸುಗ್ಗಿ ನಾನು ನೋಡ್ದಂಗೆ ಎಲ್ಲ ಕಡೆ ನಡೆಯೋದಿಲ್ಲ, ವಾದ್ಯ ಕುಣಿತ ಅಂಥದ್ದಿರುತ್ತೆ, ಬಟ್ ಈ ಥರದ್ದು ನಡ್ ನಡೆಯೋದು ತುಂಬ ಕಡಿಮೆ. ಸೊ ನಮ್ಮೂರಲ್ಲಿ ಅದನ್ನು ತುಂಬ ಹಳೆ ಕ ಟೈಮಿಂದನೂ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ, ಅದರಲ್ಲಿ ಅದ್ರಲ್ಲಿ ಖುಷಿ.
ಇದು ಹದಿನೆಂಟು ಊರಿಂದ ಮಾಡೋ ಕಾರ್ಯಕ್ರಮ ತುಂಬ ಕಟ್ಟುನಿಟ್ಟಾಗಿ ಮಾಡಬೇಕು. ಇದರಲ್ಲಿ ಮಡೆ ಅದು ಇದು ತುಂಬ <clears throat> ಇದು ಇರುತ್ತೆ, ಅದು ನೋಡಿದ್ರೆ ಮಾತ್ರ ಗೊತ್ತಾಗೋದು. ಮತ್ತು ಈ ಬೆಟ್ಟಿಗೆ ಹತ್ತೋದು ಕಾರ್ಯಕ್ರಮ ಇರುತ್ತೆ, ಬಿಲ್ಲಿನ ಕಾರ್ಯಕ್ರಮ ಇರುತ್ತೆ, ಮತ್ತು ಪಟ್ಟ ಒಪ್ಸೋದು, ಮದುವೆ ಎಷ್ಟೋ ಮದುವೆ ಕಾಣಿಕೆ ಹಾಕದೆ ವಿಳಂಬ ಇದ್ದರೂ ಹತ್ತು ವರ್ಷ ಹದಿನೈದು ವರ್ಷದಿಂದಲೂ ಇವತ್ತು ಇಲ್ಲಿಗೆ ಈ ಕೂತ್ನಾಡು ಏನು ಗ್ರಾಮಕ್ಕೆ ಸೇರಿದ್ದಾರೆ ಅವರು ಮದುವೆ ಕಾಣಿಕೆ ಒಪ್ಪಿಸ್ಲೇಬೇಕು. ಅದರಿಂದ ಇದು ಯಾರು ತಾರತಮ್ಯ ಇಲ್ಲದೆ ತುಂಬ ಕಟ್ಟುನಿಟ್ಟಾಗುತ್ತೆ. ಮತ್ತು ಶ್ರದ್ಧೆಯಿಂದ ನಡ್ಕಂಡ್ರೆ ದೇವಿ ಒಳ್ಳೆ ರೀತಿ ಒಂದು ಎಲ್ಲರಿಗೂ ಒಂದು ಇದನ್ನ ಮಾಡ್ತಾಳೆ. ಮತ್ತು ಹದಿನೆಂಟು ಗ್ರಾಮದಿಂದ ಮಳೆ ಕರೆಯೋ ಕಾರ್ಯಕ್ರಮನೂ ಇಟ್ಕೊಂಡಿರ್ತಾರೆ. ಇದು.
ಇದು ನಮ್ಮ ನಾಡಿನ ಸಬ್ಬಮ್ಮ ತಾಯಿ ಎಲ್ಲ ಸುಗ್ಗಿ ಉತ್ಸವಕ್ಕಿಂತ ಭಾರಿ ವಿಶೇಷವಾದುದು. ಇದು ಪುಷ್ಪಗಿರಿ ತಪ್ಪಲಿನಲ್ಲಿ ಬೆಳೆದು ಬಂದ ಇದು ನಮ್ಮ ಎಲ್ಲ ದೇವಸ್ಥಾನಗಳಲ್ಲಿ ಗಿಂತ ವಿಶೇಷ ಅಂತೇಳಿದರೆ ನಮ್ಮಲ್ಲಿ ನಾವು ಯಾವುದು ಖಾರ ಅಂತೇಳಿದರೆ ಮಾಂಸಾಹಾರಿನೂ ಮತ್ತು ಅದರ ಜೊತೆ ಉಪ್ಪು ಹುಳಿ ಖಾರ ಯಾವುದು ನಾವು ತಿಂದು ಇದರೊಳಗೆ ಈ ಅಂಗಳದಲ್ಲಿ ಪ್ರವೇಶ ಮಾಡಲ್ಲ ನಮ್ಮ ತಾಯಿ ಉತ್ಸವದಲ್ಲಿ. ಇದು ನಾವು ತಾಯಿಗೆ ಜನಗಳು ಬೆ ಏನು ನಾವು ಹರಕೆ ಇಟ್ಟಿರ್ತೀವಿ ಆ ತಾಯಿ ನಮಗೆಲ್ಲ ಕಾರ್ಯಕ್ರಮಗಳಲ್ಲಿ ಒಂದು ಬೆಳೆಗೆ ಬೆಳೆ, ದವಸ ಧಾನ್ಯ, ಆರೋಗ್ಯ ಭಾಗ್ಯ, ಮಕ್ಕಳಿಗೆ ವಿದ್ಯಾಭ್ಯಾಸದಿಂದ ಪ್ರತಿಯೊಂದನ್ನು ಸಹ ತಾಯಿ ನೀಡ್ತಾ ಬಂದಿದ್ದಾರೆ. ಅದನ್ನು ನಮ್ಮ ಜನಗಳು ನಂಬ್ಕೊಂಡು ಬಂದಿದ್ವಿ, ಅದನ್ನು ಶುದ್ಧ ಭಕ್ತಿಯಿಂದ ಆಚರಣೆ ಮಾಡ್ಕೊಂಡು ಬಂದಿದ್ವಿ. ಈ ಪ್ರಥಮವಾಗಿ ನಮ್ಮ ತಾಯಿಯ ಉತ್ಸವ ಪ್ರಥಮ ರಂಗ ಸ್ಟಾರ್ಟ್ ಆಗುತ್ತೆ ಕಂಬತಳೆ ಅಂತೇಳಿ ಅಂತ. ಅದಾದಮೇಲೆ ಸುಗ್ಗಿ ರಂಗ ಅಂತಿದೆ, ಅಲ್ಲಿಗೆ ಅಲ್ಲೂ ಸಹ ಸಂಪ್ರದಾಯದಂತೆ ಎಲ್ಲ ಕಾರ್ಯಕ್ರಮ ತುಂಬ ಆಸಕ್ತಿಯಿಂದ ಜನಗಳು ಬ ಸೇರಿ ಎಲ್ಲ ಕಾರ್ಯಕ್ರಮ ತುಂಬ ಶ್ರದ್ಧೆಯಿಂದ ನಡೆಸ್ತಾ ಇದ್ವಿ. ಅದಾದ ತಕ್ಷಣ ಮತ್ತೆ ಎರಡನೇ ನಾಗರ ಬನ ಇದೆ, ನಾಗನ ಸಮೇತ ನಾವು ಪೂಜೆ ಮಾಡಿ ತುಂಬ ಶ್ರದ್ಧೆಯಿಂದ ನಡೆಸ್ತಾ ಇದ್ವಿ. ಅದೇ ರೀತಿ ನಮ್ಮ ಬಿಲ್ಲರಂಗ ಇದೆ, ಅಲ್ಲಿ ಬಿಲ್ನವರು ಮತ್ತು ಪಟ್ಟದವರು. ಅದೇ ರೀತಿ ವಿಶೇಷ ಏನು ಅಂತೇಳಿದರೆ ನಮ್ಮ ನಾಡಿನ ಅಕ್ಕಪಕ್ಕ ಎಲ್ಲೇ ಇದ್ದರೂ ಜನ ನಮ್ಮ ತಾಯಿಗೆ ಮಡಿಲು ತುಂಬಿಸೋದು. ನಾವು ಹರಕೆ ಮಾಡ್ಕೊಂಡಿರ್ತೀವಿ, ಮಡಿಲು ತುಂಬಿಸ್ಲಿಕ್ಕೆ ಎಲ್ಲ ಜನರು ಬಂದು ನಮ್ಮ ದೇವರು ಐದು ಜನ ಅರ್ಚಕರಿಗೆ ಮಡಿಲು ತುಂಬಿಸಿ ತಾಯಿಗೆ ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡ್ತಾರೆ. ಅದಾದಮೇಲೆ ಬೆ ಮದುವೆ ಕಾಣಿಕೆ ನಾವು ಏನು ಅಂತೇಳಿ ಸಂಪ್ರದಾಯದಲ್ಲಿ ಏನು ಹಿಂದೆ ನಡ್ಸ್ಕೊಂಡು ಅದೇ ರೀತಿ ಮದುವೆ ಕಾಣಿಕೆಯನ್ನು ಸಮೇತ ಇಟ್ಕೊಂಡು ಎಲ್ಲ ಜೋಡಿಗಳು ವಧು ವರರು ಇಬ್ಬರು ಸಹ ಬಂದು ಇಲ್ಲಿ ಎಷ್ಟೇ ವರ್ಷ ಆಗಲಿ ಬೇಕಾದ್ರೆ ಎಷ್ಟೇ ವರ್ಷ ಆದ್ರೂ ನಮ್ಮ ತಾಯಿಗೆ ಬಂದು ಮದುವೆ ಕಾಣಿಕೆ ಹಾಕಿ ಕಾರ್ಯಕ್ರಮ.
ಬೆಳಿಗ್ಗೆ ಸುಗ್ಗಿ ಬನದ ಸಮೀಪವಿರುವ ಸುಗ್ಗಿ ರಂಗದಲ್ಲಿ ಪೂರ್ವಜರ ಜೀವನ ಪದ್ಧತಿಯನ್ನು ಬಿಂಬಿಸುವ ನೃತ್ಯ ಪ್ರಕಾರ ನಡೆಯಿತು. ಈ ವೇಳೆ ಕಡವೆ ಬೇಟೆಯಾಡುವ ಅಣಕು ಪ್ರದರ್ಶನ ನೆರೆದವರಿಗೆ ಭರಪೂರ ರಂಜನೆ ನೀಡಿತು. ಕಡವೆಯನ್ನು ಅಟ್ಟುವ ಬೇಟೆಗಾರರನ್ನು ಕಡವೆ ಒದೆಯುವ ಮತ್ತು ಒದೆ ತಿಂದವರು ನೆಲಕ್ಕುರುಳುವ ದೃಶ್ಯಗಳು ಜನರನ್ನು ನೆಗೆಗಡಲಿನಲ್ಲಿ ತೇಲಿಸಿದವು. ದೇವರ ಒಡೆಕಾರನಾಗಿ ಶ್ರವಣ್ ನಗರಳ್ಳಿ, ಸವಿನ್ ನಗರಳ್ಳಿ, ರಚನ್ ಹುಳಿಯೂರು, ಯೋಗೇಶ್ ಚಿಕ್ಕನಳ್ಳಿ ಹಾಗೂ ಶಶಿಕುಮಾರ್ ಹೆಮ್ಮನಗದ್ದೆ ಕಾರ್ಯನಿರ್ವಹಿಸಿದರು. ರಮೇಶ್, ಪ್ರಸನ್ನ, ರಾಜು, ಕುಶಾಲ್, ಲೋಹಿತ್, ಮಂಜುನಾಥ್ ಹಾಗೂ ನಾಗರಾಜ್ ಸೇವೆಯಲ್ಲಿ ಭಾಗಿಯಾಗಿದ್ದರು. ಸಾಂಪ್ರದಾಯಿಕ ಬಿಳಿ ಕುಪ್ಪಸ ತೊಟ್ಟಿದ್ದ ಹಿರಿಯರು ಬಿಲ್ಲೆ ರಂಗದಲ್ಲಿ ಬಿಲ್ಲನ್ನು ಪ್ರದರ್ಶಿಸಿದರು. ಸುಗ್ಗಿ ಕುಣಿತ, ಸುಗ್ಗಿ ಹಾಡು, ಬಿಲ್ಲು ತೂಗುವುದು ಸೇರಿದಂತೆ ವಿವಿಧ ಜಾನಪದ ನೃತ್ಯಗಳು ನಡೆದವು. ನವ ದಂಪತಿಗಳು ಮದುವೆ ಕಾಣಿಕೆಯನ್ನು ಸಲ್ಲಿಸಿದರು. ಕೂತಿನಾಡು ಶ್ರೀ ಸಬ್ಬಮ್ಮ ದೇವರ ಸಮಿತಿ ಅಧ್ಯಕ್ಷರಾದ ಕೆಬಿ ಜಗದೀಶ್, ಉಪಾಧ್ಯಕ್ಷರಾದ ಸಿಎಸ್ ಬೊಪ್ಪಯ್ಯ ಕೂತಿ, ಕಾರ್ಯದರ್ಶಿ ಕೆಯು ಜಗದೀಶ್, ಖಜಾಂಚಿ N B Suresh, B P Pradeep Kumar, G R Suresh, Rajith K K, Ashwath K M, Kaushik, Prasanna ಇವರುಗಳು ಸುಗ್ಗಿಯ ಉಸ್ತುವಾರಿ ವಹಿಸಿದ್ದರು.